ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಆರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪ್ರೋನೌನ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ, ಸರಿನಾ? ಪ್ರೋನೌನ್ ಅಂದರೆ ಸರ್ವನಾಮ. ಪ್ರೋನೌನ್ ಏನಂದರೆ ಒಂದು ನಾಮಪದವು ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲು ಇರುವ ಶಬ್ದ, ಆಯ್ತಾ? ನೌನ್ ಅಂದರೆ ನಾಮಪದ. ಇದರ ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲು ಇರುವ ಶಬ್ದ ಪ್ರೋನೌನ್. ಈಗ ಇಲ್ಲಿರುವ ವಾಕ್ಯಗಳನ್ನು ಗಮನಿಸಿ. ರಾಜೇಶನು ನನ್ನ ಸ್ನೇಹಿತ, ಮೊದಲನೇ ವಾಕ್ಯ. ಅವನು ಬಹಳ ಬುದ್ಧಿವಂತ, ಎರಡನೇ ವಾಕ್ಯ. ಎರಡನೇ ವಾಕ್ಯದಲ್ಲಿರುವ ಅವನು ಎನ್ನುವ ಪದವು ರಾಜೇಶನ ಬದಲಿಗೆ ಉಪಯೋಗಿಸಲ್ಪಟ್ಟಿದೆ. ರಾಜೇಶ್ ಏನು ಹೇಳಿ? ರಾಜೇಶ್ ಅನ್ನೋದು ನಾಮಪದ ಅಲ್ವಾ, ನೌನ್. ನಾವು ಕಲ್ತಿದ್ದೇವೆ ಇದ್ರ ಬಗ್ಗೆ. ರಾಜೇಶನು ಎನ್ನುವ ನಾಮಪದವನ್ನು ಪ್ರತಿನಿಧಿಸಲು ಎರಡನೆಯ ವಾಕ್ಯದಲ್ಲಿ ಅವನು ಎನ್ನುವ ಸರ್ವನಾಮವನ್ನು ಬಳಸಿದ್ದೇವೆ. ನಾವು ಇಲ್ಲಿಯೂ ಕೂಡ ರಾಜೇಶನು ಅಂತ ಉಪಯೋಗಿಸ್ಬೋದಿತ್ತು. ಅಂದರೆ ರಾಜೇಶನು ನನ್ನ ಸ್ನೇಹಿತ, ರಾಜೇಶನು ಬಹಳ ಬುದ್ಧಿವಂತ ಅಂತ ಹೇಳ್ಬೋದಿತ್ತು. ಆದರೆ ನಾವು ಹಾಗೆ ಹೇಳುವುದಿಲ್ಲ ಅಲ್ವಾ? ಸರಿ ಅನ್ಸೋದಿಲ್ಲ ಹಾಗೆ ಹೇಳಿದರೆ ಅಲ್ವಾ? ಅದಕ್ಕೆ ನಾಮಪದ ಯಾವುದು ನಾಮಪದ? ರಾಜೇಶ. ನಾಮಪದದ ಬದಲಿಗೆ ಆ ನಾಮಪದವನ್ನು ಪ್ರತಿನಿಧಿಸಲು ಬಳಸುವ ಪದವೇ ಸರ್ವನಾಮ ಅಥವಾ ಪ್ರೋನೌನ್. ಇಲ್ಲಿ ಅವನು ಅನ್ನುವಂಥದ್ದು ಪ್ರೋನೌನ್. ಯಾಕೆ ಪ್ರೋನೌನ್? ಅವನು ಅನ್ನುವಂಥದ್ದು ರಾಜೇಶ್ ಅನ್ನುವ ನಾಮಪದವನ್ನು ಪ್ರತಿನಿಧಿಸ್ತದೆ, ಆಯ್ತಾ? ಮುಂದಿನ ಉದಾಹರಣೆ, ರಾಮ ಸೀತಾಳ ಜೊತೆ ಕೆಲಸ ಮಾಡುತ್ತಾನೆ, ಮೊದಲನೇ ವಾಕ್ಯ. ರಾಮ ಸೀತಾಳೊಂದಿಗೆ ಕೆಲಸ ಮಾಡಲು ಇಷ್ಟಪಡುತ್ತಾನೆ, ಎರಡನೇ ವಾಕ್ಯ. ರಾಮ ಮತ್ತು ಸೀತಾ ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ, ಮೂರನೇ ವಾಕ್ಯ ಅಲ್ವಾ? ನೋಡಿ, ರಾಮ ಸೀತಾ ಅನ್ನೋದನ್ನು ನಾವು ಮೂರೂ ವಾಕ್ಯದಲ್ಲಿ ಉಪಯೋಗಿಸಿದ್ದೇವೆ. ರಾಮ ಸೀತಾ, ರಾಮ ಮತ್ತು ಸೀತಾ. ಇದೀಗ ಕೇಳಲಿಕ್ಕೆ ಅಷ್ಟು ಸರಿ ಅನಿಸೋದಿಲ್ಲ. ನಾವು ಎಲ್ಲ ವಾಕ್ಯಗಳಲ್ಲಿ ಕೂಡ ನಾಮಪದವಾದ ರಾಮ ಹಾಗೂ ಸೀತಾ ಅನ್ನು ಉಪಯೋಗಿಸಿದ್ದೇವೆ. ಹಾಗಾಗಿ ಇದನ್ನ ಸರಿ ಮಾಡಲಿಕ್ಕೆ ಏನು ಮಾಡಬೇಕು ನಾವು? ನಾಮಪದಗಳ ಬದಲು ಸರ್ವನಾಮವನ್ನು ಉಪಯೋಗಿಸಬೇಕು. ಈಗ ಸರ್ವನಾಮವನ್ನು ಉಪಯೋಗಿಸಿ ನಾನಿಲ್ಲಿ ವಾಕ್ಯ ಮಾಡಿದ್ದೇನೆ, ಇದನ್ನು ನೋಡಿ. ರಾಮ ಸೀತಾಳ ಜೊತೆ ಕೆಲಸ ಮಾಡುತ್ತಾನೆ.
ಅವನು ಅವಳೊಂದಿಗೆ ಕೆಲಸ ಮಾಡಲು ಇಷ್ಟಪಡುತ್ತಾನೆ. ಅವರು ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ. ರಾಮ ಸೀತಾಳ ಜೊತೆಗೆ ಕೆಲಸ ಮಾಡುತ್ತಾನೆ ಮೊದಲ ವಾಕ್ಯ. ಇದಾದ ಮೇಲೆ ನಾವು ರಾಮ ಹಾಗೂ ಸೀತಾ ಬದಲು ಸರ್ವನಾಮವನ್ನು ಉಪಯೋಗಿಸ್ಬೋದು. ಯಾವುದು ಸರ್ವನಾಮ? ಅವನು. ಅವನು ಅನ್ನೋದು ಸರ್ವನಾಮ. ಯಾಕೆ? ಅವನು ಅನ್ನುವಂಥದ್ದು ರಾಮನ ಬದಲಿಗೆ ಉಪಯೋಗಿಸಿದ್ದೇವೆ. ಅವಳೊಂದಿಗೆ, ಅವಳೊಂದಿಗೆ ಅಂದ್ರೆ ಯಾರೊಂದಿಗೆ? ಸೀತಾಳೊಂದಿಗೆ. ಸೀತಾ ಅನ್ನುವ ಬದಲು ಅವಳು ಅಂತೇಳಿ ಉಪಯೋಗಿಸಿದ್ದೇವೆ. ಸೀತಾಳೊಂದಿಗೆ ಅಂತ ಬರೆಯುವ ಬದಲು ಅವಳೊಂದಿಗೆ ಅಂತೇಳಿ ಬರೆದಿದ್ದೇವೆ ಅಲ್ವಾ? ಕೆಲಸ ಮಾಡಲು ಇಷ್ಟಪಡುತ್ತಾನೆ. ಅವರು, ಅವರು ಅಂದ್ರೆ ಯಾರು? ರಾಮ ಹಾಗೂ ಸೀತಾ. ರಾಮ ಹಾಗೂ ಸೀತಾ ಅನ್ನುವ ಬದಲು ಅವರು ಅಂತೇಳಿ ಉಪಯೋಗಿಸಿದ್ದೇವೆ. ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ. ಈಗ ಅವನು ಅನ್ನೋದು ನಾಮಪದವಾದ ರಾಮನ ಬದಲಿಗೆ ಉಪಯೋಗಿಸಿದ್ದು. ಅವಳೊಂದಿಗೆ ಅನ್ನುವಂಥದ್ದು ನಾಮಪದವಾದ ಸೀತಾಳೊಂದಿಗೆ ಬದಲಾಗಿ ಉಪಯೋಗಿಸಿದ್ದು. ಅವರು ಅನ್ನೋದು ರಾಮ ಮತ್ತು ಸೀತಾ ಅವರಿಬ್ಬರ ಬದಲಿಗೆ ಉಪಯೋಗಿಸಿದ್ದು. ಹೀಗೆ ನಾಮಪದಗಳ ಬದಲಿಗೆ ಆ ನಾಮಪದವನ್ನು ಪ್ರತಿನಿಧಿಸಲು ಬಳಸ್ತೇವಲ್ಲ, ಇವು ಸರ್ವನಾಮ ಅಥವಾ ಪ್ರೋನೌನ್ ಅಂತೇಳಿ ಹೇಳ್ತೇವೆ ನಾವು. ಈಗ ಇಂಗ್ಲಿಷ್ ವಾಕ್ಯಗಳಲ್ಲಿ ಮುಖ್ಯವಾಗಿ ನಾವು ಉಪಯೋಗಿಸುವ ಪ್ರೋನೌನ್ಸ್ ಅಥವಾ ಸರ್ವನಾಮಗಳನ್ನು ನೋಡೋಣ, ಆಯ್ತಾ? ಐ ಅಂದರೆ ನಾನು, ಐ ಅಂದರೆ ನಾನು. ಐ ಎನ್ನುವುದು ಒಂದು ಇಂಗ್ಲಿಶಿನ ಪದವಾಗಿದೆ. ನಾನು ಎನ್ನುವ ಅರ್ಥದಲ್ಲಿ ಬರೆಯುವಾಗ ಇದು ಯಾವಾಗಲೂ ಕ್ಯಾಪಿಟಲ್ ಅಕ್ಷರದಲ್ಲಿಯೇ ಬರಬೇಕು. ಯಾವಾಗಲೂ ನಾವು ಐ ಅನ್ನೋದನ್ನು ಕ್ಯಾಪಿಟಲ್ ಅಕ್ಷರದಲ್ಲಿಯೇ ಬರಿಬೇಕು. ಅದು ವಾಕ್ಯದ ಕೊನೆಯಲ್ಲಾಗಿರಲಿ, ಮಧ್ಯದಲ್ಲಾಗಿರಲಿ ಅಥವಾ ಶುರುವಿನಲ್ಲಾಗಿರಲಿ, ಎಲ್ಲೇ ಬಂದರೂ ಕೂಡ ಐ ಅನ್ನುವಂಥದ್ದು ಕ್ಯಾಪಿಟಲ್ ಲೆಟರಲ್ಲಿಯೇ ಇರಬೇಕು, ಆಯ್ತಾ? ವಿ ಅನ್ನುವುದು ಇದರ ಬಹುವಚನ. ನಾನು ಅನ್ನುವುದರ ಬಹುವಚನ ವಿ. ವಿ ಅಂದರೆ ನಾವು. ಮುಂದೆ ಹೋಗುತ್ತಾ ನೀನು ಮತ್ತು ನೀವು ಎನ್ನುವ ಏಕವಚನ ಮತ್ತು ಬಹುವಚನಕ್ಕೆ ಯು ಎನ್ನುವ ಒಂದೇ ಪದವನ್ನು ಬಳಸಲಾಗುತ್ತದೆ ಇಂಗ್ಲಿಷ್ನಲ್ಲಿ. ಉಪಯೋಗಿಸಲ್ಪಟ್ಟ ಹೆಚ್ಚಿನ ಸನ್ನಿವೇಶಗಳಲ್ಲಿ ಯು ಎನ್ನುವುದು ನೀನು ಅಥವಾ ನೀವು ಎನ್ನುವುದು ತಿಳಿದು ಬರುತ್ತದೆ.
ಉದಾಹರಣೆಗೆ you are my friend ಅಂದರೆ ನೀನು ನನ್ನ ಸ್ನೇಹಿತ. ಇಲ್ಲಿ ನೀನು ಅನ್ನುವಂಥದ್ದು ಏಕವಚನ ಅಲ್ವಾ? You are my friends ಅಂದರೆ ನೀವು ನನ್ನ ಸ್ನೇಹಿತರು ಅಂತ ಅರ್ಥ. ಇಲ್ಲಿ ಸ್ನೇಹಿತರು ಅನ್ನುವಂಥದ್ದು ಬಹುವಚನ, ನೀವು ಅನ್ನುವಂಥದ್ದು ಬಹುವಚನ. ಆದರೆ ನೋಡಿ, ನಾವು ನೀನುಗೂ ಕೂಡ ಯು ಅಂತೇಳಿಯೇ ಉಪಯೋಗಿಸಿದ್ದೇವೆ ಇಂಗ್ಲೀಷಲ್ಲಿ. ನೀವು ಅನ್ನೋದು ಕೂಡ ಯು ಅಂತ ಹೇಳಿಯೇ ಉಪಯೋಗಿಸಿದ್ದೇವೆ ಇಂಗ್ಲೀಷಲ್ಲಿ ಅಲ್ವಾ? ಹಾಗಾಗಿ ನೀನು ಹಾಗೂ ನೀವು ಎರಡಕ್ಕೂ ನಾವು ಯು ಅಂತ ಹೇಳಿಯೇ ಉಪಯೋಗಿಸುದು, ಸರಿನಾ? ಈಗ ಹಿ ಅಂದರೆ ಅವನು, ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಹಾಗೂ ಇಟ್ ಅಂದರೆ ಅದು. ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಅದು. ದೇ ಅಂದರೆ ಹಿ, ಶಿ, ಇಟ್ಗಳ ಬಹುವಚನ. ಹಿ, ಶಿ, ಇಟ್ಗಳ ಬಹುವಚನ ದೇ. ಆಯ್ತಾ? ದೇ ಅನ್ನುವ ಪ್ರೋನೌನ್ ಅಥವಾ ಸರ್ವನಾಮಕ್ಕೆ ಕನ್ನಡದಲ್ಲಿ ಅವರು ಮತ್ತು ಅವುಗಳು ಎನ್ನುವ ಎರಡು ಅರ್ಥಗಳಿವೆ. ದೇ ಅನ್ನುವುದು ಅವರು ಎನ್ನುವ ಅರ್ಥದಲ್ಲಿ ಬಳಸಿದಾಗ ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ಮಂದಿ ಎನ್ನುವ ಅರ್ಥ ಮಾತ್ರ ಬರುತ್ತದೆ. ಆದರೆ ಕನ್ನಡದಲ್ಲಿ ನಾವು ನಮಗಿಂತ ಹಿರಿಯರಾದ ಒಬ್ಬರಿಗೆ ಗೌರವ ಕೊಟ್ಟು ಅವರು ಎಂದು ಹೇಳುವ ಅರ್ಥದಲ್ಲಿ ಬಳಕೆಯಾಗುವುದೇ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ಆ ಗೌರವಾನ್ವಿತ ವ್ಯಕ್ತಿಗೆ ಹಿ ಅಥವಾ ಶಿ ಎನ್ನುವುದನ್ನು ಲಿಂಗಕ್ಕನುಸಾರವಾಗಿ ಬಳಸಲಾಗುತ್ತದೆ. ಆಯ್ತಾ? ಇನ್ನು ಮುಂದೆ ಹೋಗುತ್ತಾ ಐ ಅಂದರೆ ನಾನು ಅಂತ ನೋಡಿದ್ದೇವೆ. ಮೈ ಅಂದರೆ ನನ್ನ ಅಂಥೇಳಿ ಆಗ್ತದೆ. ನನ್ನ ಅನ್ನೋದಕ್ಕೆ ನಾವು ಮೈ ಅಂತೇಳಿ ಹೇಳ್ತೇವೆ. ನನ್ನದು ಅನ್ನೋದಕ್ಕೆ ನಾವು ಮೈನ್ ಅಂತೇವೆ, ಮೈನ್. ನಾನೇ ಅನ್ನೋದಕ್ಕೆ my self ಅಂತೇಳಿ ಹೇಳ್ತೇವೆ ಇಂಗ್ಲೀಷಲ್ಲಿ. ಯು ಅಂದರೆ ನೀನು ಹಾಗೂ ನೀವು ಅನ್ನೋದನ್ನು ನಾವು ನೋಡಿದ್ದೇವೆ ಅಲ್ವಾ? Your, your ಅಂದರೆ ನಿನ್ನ ಅಥವಾ ನಿಮ್ಮ ಅಂತೇಳಿ ಕೂಡ ಅರ್ಥವಾಗ್ತದೆ. ಯುವರ್ಸ್ ಅಂದರೆ ನಿನ್ನದು ಅಥವಾ ನಿಮ್ಮದು ಅಂತ ಅರ್ಥ ಆಗ್ತದೆ. Your self ಅಂದರೆ ನೀನೇ ಅಥವಾ ನೀವೇ ಅಂತ ಹೇಳಿ ಆಗ್ತದೆ. ವಿ ಅಂದರೆ ನಾವು ನೋಡಿದೆವು ನಾವು. ಅವರ್ ಅಂದರೆ ನಮ್ಮ ಅಂತ ಆಗ್ತದೆ. ಅವರ್ಸ್ ಅಂದರೆ ನಮ್ಮದು ಅಂತ ಹೇಳಿ ಅರ್ಥ ಸಿಗ್ತದೆ. ಅವರ್ ಸೆಲ್ವ್ಸ್ ಅಂದರೆ ನಾವೇ ಅಂತೇಳಿ ಆಗ್ತದೆ.
ದೇ ಅಂದರೆ ಅವರು ಅಥವಾ ಇವರು ಅಥವಾ ಅವುಗಳು ಅಥವಾ ಇವುಗಳು, ಹೀಗೆ ನಾಲ್ಕು ಅರ್ಥಗಳು ದೇ ಅನ್ನುವ ಪದಕ್ಕುಂಟು. ಅಥವಾ ನಾಲ್ಕು ಪದಗಳ ಬದಲು ನಾವು ದೇ ಅಂತೇಳಿ ಇಂಗ್ಲಿಷಲ್ಲಿ ಯೂಸ್ ಮಾಡ್ತೇವೆ. ದೇಯರ್ ಅಂದರೆ ಅವರ ಅಥವಾ ಅವುಗಳ, ಇವರ ಅಥವಾ ಇವುಗಳ ಅಂಥೇಳಿ ಆಗ್ತದೆ. ದೇಯರ್ಸ್ ಅಂದರೆ ಅವರದ್ದು ಅಥವಾ ಅವುಗಳದ್ದು ಅಥವಾ ಇವರದ್ದು ಅಥವಾ ಇವುಗಳದ್ದು ಅಂಥೇಳಿ ಅರ್ಥ ಆಗ್ತದೆ. ದೆಮ್ಸೆಲ್ವ್ಸ್ ಅಂದರೆ ಅವರೇ ಅಥವಾ ಅವುಗಳೇ ಅಥವಾ ಇವರೇ ಅಥವಾ ಇವುಗಳೇ ಅಂಥೇಳಿ ಅರ್ಥ ಆಗ್ತದೆ. ಆಯ್ತಾ? ಹಿ ಅಂದರೆ ಅವನು ಅಥವಾ ಇವನು ಅಂಥೇಳಿ ಆಗ್ತದೆ. ಹಿಸ್ ಅಂದರೆ ಅವನ ಅಥವಾ ಇವನ ಅಥವಾ ಅವನದ್ದು ಅಥವಾ ಇವನದ್ದು ಅಂಥೇಳಿ ಆಗ್ತದೆ. ಹಿಮ್ಸೆಲ್ಫ್ ಅಂದರೆ ಅವನೇ ಅಥವಾ ಇವನೇ ಅಂಥೇಳಿ ಆಗ್ತದೆ. ಶಿ ಅಂದರೆ ಅವಳು ಅಥವಾ ಇವಳು ಅಂಥೇಳಿ ಆಗ್ತದೆ. ಹರ್ ಅಂದರೆ ಅವಳ ಅಥವಾ ಇವಳ ಅಂಥೇಳಿ ಆಗ್ತದೆ. ಹರ್ಸ್ ಅಂದರೆ ಅವಳದ್ದು ಅಥವಾ ಇವಳದ್ದು ಅಂತೇಳಿ ಆಗ್ತದೆ. ಹರ್ಸೆಲ್ಫ್ ಅಂದರೆ ಅವಳೇ ಅಥವಾ ಇವಳೇ ಅಂಥೇಳಿ ಆಗ್ತದೆ. ಆಯ್ತಾ? ಈಗ ನಾವು ನೋಡಿದ್ವಲ್ಲ ಇಷ್ಟು ಸರ್ವನಾಮಗಳು, ಇವನ್ನು ನಾವು ಕಾಮನ್ ಆಗಿ ಅಥವಾ ಸಾಮಾನ್ಯವಾಗಿ ಬಳಕೆ ಮಾಡ್ತೇವೆ. ಹಾಗಾಗಿ ಈ ವಿಡಿಯೋಲ್ಲಿ ಬಂದ ನಾನು ಹೇಳಿಕೊಟ್ಟ ಸರ್ವನಾಮವನ್ನು ನೀವು ಪೆನ್ನು ಪೇಪರ್ ತಗೊಂಡು ಬರೆದು ಒಮ್ಮೆ ಕಲಿಯೋದು ಒಳ್ಳೆಯದು. ಇನ್ನೂ ಕೂಡ ಕೆಲವು ಸರ್ವನಾಮಗಳುಂಟು, ಅವುಗಳು ಬೇಕಾದಾಗ ನಾವು ಕಲಿಯೋಣ. ಈಗ ಅದನ್ನು ಒಂದೇ ಸತಿ ಕಲಿತು ಕನ್ಫ್ಯೂಸ್ ಆಗೋದು ಬೇಡ. ಆಯಿತಾ? ನಾನು ನಿಮ್ಮನ್ನು ಮುಂದಿನ ವಿಡಿಯೋಲ್ಲಿ ನೋಡ್ತೇನೆ. ಧನ್ಯವಾದಗಳು.